ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ, ಕಳೆದ ಟಾಪಿಕಲ್ಲಿ ನಾನೇನು ಎಂಬ್ರಾಯ್ಡ್ರಿ ಬ್ಲೌಸ್ನ hand work, costliest hand work ಬ್ಲೌಸ್ನ ನಾನು ಯಾವ ರೀತಿ 10 ನಿಮಿಷದಲ್ಲಿ ಕಟ್ಟಿಂಗ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೆ. ಸೊ ಇವಾಗ ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿ ಈ ಥರ ಬಂದಾಗ ನೋಡಿ, ಈ ಥರ ಎಲ್ಲ ಏನು ಮಣಿಗಳೆಲ್ಲ ಹಾಕಿ ನೀಟಾಗಿ ಅವ್ರು ಮಾಡಿರ್ತಾರೆ. ಸೊ ಈ ರೀತಿ ಬಂದಾಗ ಯಾವ ರೀತಿ ನಾನು ಸ್ಟಿಚಿಂಗ್ ಮಾಡ್ತೀನಿ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಈಸಿಯಾಗಿ ಮಾಡ್ಬೋದು, ಒಂದು ನೀಟ್ ಫಿನಿಶಿಂಗ್ನ ನೀವು ತಗೊಳ್ಬೋದು. ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಡಿಸೆಂಬರ್ 9ನೇ ತಾರೀಕಿಂದ basic online class 11th batch ಶುರು ಆಗ್ತಾ ಇದೆ. ಸೊ ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಇನ್ ಕೇಸ್ ನೋಡಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ವಿಡಿಯೋ ಲಿಂಕ್ ಕೊಡಿ ಅಂತ ಕೇಳಿದ್ರೆ ಖಂಡಿತ ನಾವು ಅಲ್ಲೂ ಕೂಡ ಕೊಡ್ತೀವಿ. ಸೊ ನೋಡಿ, ನೀವು ಕ್ಲಾರಿಟಿ ಮಾಡ್ಕೊಂಡು ನಿಮ್ಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆ ಖಂಡಿತ ಜಾಯಿನ್ ಆಗ್ಬೋದು. ಸೊ ಬನ್ನಿ ಈಗ ನಾವು ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಈಗ ನೋಡಿ, ಫಸ್ಟ್ ಕ್ವಶನ್ಸ್ ನಿಮ್ಮ ಮೈಂಡಲ್ಲಿ ಇರೋದು, ಇದನ್ನ ನಾರ್ಮಲ್ ಫುಟಲ್ಲಿ ಮಾಡ್ಬೋದಾ ಅಥವಾ ನೋಡಿ ಈ ರೀತಿ ಹಾಫ್ ಟೆನ್ಷನ್ ತಗೊಳ್ಬೋದಾ ಅಂತ. ನೋಡಿ, ನಾರ್ಮಲ್ ಫುಟಲ್ಲಿ ಮಾಡ್ಬೋದು. ಸೊ ನಾರ್ಮಲ್ ಫುಟಲ್ಲಿ ಮಾಡೋದ್ರಿಂದ ನಿಮ್ಗೆ ಇದ್ರಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಕ್ ಬರಲ್ಲ, ಬಟ್ ಒಂಚೂರು ಚಿಕ್ಕದಾಗಿ ಫಿನಿಶಿಂಗ್ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. ಸೊ ನೋಡಿ, ಇವಾಗ ನೋಡಿ ಇಲ್ಲಿ ಏನಿದೆ, ಈ ಎಡ್ಜಲ್ಲಿ ಸ್ಟಿಚ್ ಹಾಕಿ ಸೊ ಟರ್ನ್ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಬಂದ್ರೆ ಈ ರೀತಿ ಇರುತ್ತೆ. ಸಪೋಸ್ ಈ ತರ ಬರ್ಬೇಕು ಅಂದ್ರೆ ನೀವು ಈ ರೀತಿ ಹಾಫ್ ಟೆನ್ಷನ್ ನ ಯೂಸ್ ಮಾಡಿದ್ರೆ ನೀಟ್ ಫಿನಿಶಿಂಗ್ ಬರುತ್ತೆ. ಸಪೋಸ್ ನಿಮ್ದು ಮಾಮೂಲಿ ಮಿಷಿನ್ ಇರುತ್ತೆ, ಸಣ್ಣ ಮಿಷಿನ್ ಇರುತ್ತೆ, ಅದಕ್ಕೆ ಹಾಫ್ ಟೆನ್ಷನ್ ಸಿಗುತ್ತೆ. ಸಣ್ಣ ಮಿಷಿನ್ಗೆಲ್ಲ ಹಾಫ್ ಟೆನ್ಷನ್ ಸಿಗುತ್ತೆ. ನಾನೇ ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ, ಆದ್ರೆ ಕೆಲವರು ನನಗೆ ಕಮೆಂಟ್ ಹಾಕಿದ್ರೆ ಸಿಗಲ್ಲ ಅಂತ ಹೇಳಿ, ಬಟ್ ಸಿಗುತ್ತೆ, ಮಾರ್ಕೆಟ್ ಅಲ್ಲಿ ಹುಡುಕ್ಬೇಕು. ನನ್ನ ಹತ್ರ ಇದೆ ಅದು, ನಾನು ಸುಮಾರು ವರ್ಷಗಳಿಂದ ಹಿಂದೆ ತಗೊಂಡಿದ್ದು, ಈಗಂತೂ ಎಲ್ಲ ಕಡೆ ಸಿಗ್ತಾ ಇರುತ್ತೆ. ಸೊ ಈ ತರ ಟೆನ್ಷನ್ ಯೂಸ್ ಮಾಡಿದ್ರೆ ನೀಟಾಗಿ ಇಲ್ಲೇನ್ ಫ್ಲವರ್ ಇದೆ, ಸೊ ಇಷ್ಟು ನೀಟ್ ಫಿನಿಶಿಂಗ್ ಬಂದ್ಬಿಡುತ್ತೆ. ಸೊ ಸಪೋಸ್ ಸಣ್ಣ ಮಿಷಿನ್ ಇರುತ್ತೆ, ಪವರ್ ಮಿಷಿನ್ ಇರಲ್ಲ, ಅಥವಾ ಹಾಫ್ ಟೆನ್ಷನ್ ಇರಲ್ಲ, ನಿಮಗ್ ಸಿಕ್ಕಿರಲ್ಲ, ಈ ತರ ಕ್ವೆಶನ್ಸ್ ಎಲ್ಲ ಬಂದಾಗ ಸೊ ಏನ್ ಹೇಳ್ತೀನಿ ಅಂತಂದ್ರೆ, ಸೊ ಇಲ್ಲಿ ಇದ್ರ ಪಕ್ಕ ಏನಿದೆ ಸ್ಟಿಚ್ ಹಾಕಕ್ಕಾಗಲ್ಲ, ಬಟ್ ಇಲ್ಲಿಂದ ನೀವು ಒಂದು ಕಾಲ್ ಇಂಚು ಈ ರೀತಿ ಬಿಟ್ಟು, ಕಾಲ್ ಇಂಚು ಈ ರೀತಿ ಬಿಟ್ಟು ಇದ್ರ ಮೇಲೆ ಸ್ಟಿಚ್ ಹಾಕೊಂತ ಬಂದ್ರೆ ನಿಮ್ಗೆ ಹೆಂಗೆ ಅವಾಗ ಎಲ್ಲ ಸ್ಟಿಚ್ ಆದ್ಮೇಲೆ ಹೆಂಗ್ ಬರುತ್ತೆ ಫಿನಿಶಿಂಗ್ ಅಂದ್ರೆ, ಸೊ ಈ ಫ್ಲವರ್ ಪಕ್ಕ ಇಷ್ಟು ಫ್ಯಾಬ್ರಿಕ್ ಇರುತ್ತೆ. ಈ ಫ್ಲವರ್ ಪಕ್ಕ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು, ನಾನು ಹೇಳ್ತಾ ಇರೋದು ಅರ್ಥ ಆಗುತ್ತೆ ಅನ್ಕೊಳ್ತೀನಿ. ಇಷ್ಟು ಫ್ಯಾಬ್ರಿಕ್ಕು ಕಾಣುತ್ತೆ. ಸಪೋಸ್ ನಾವು ಇದೇ ಈ ಹಾಫ್ ಟೆನ್ಷನ್ ನ ಯೂಸ್ ಮಾಡಿ ನಾವು ಸ್ಟಿಚಿಂಗ್ ಮಾಡ್ತು ಅಂತ ಅಂದ್ರೆ ನೋಡಿ, ಈ ಫ್ಲವರ್ ಡಿಸೈನ್ ಎಲ್ಲಿಗೆ ಎಂಡ್ ಆಗಿದೆ, ಈ ರೀತಿ ಫಿನಿಶಿಂಗ್ ಬರುತ್ತೆ. ಈ ರೀತಿ ಫಿನಿಶಿಂಗ್ ಬೇಕು ಅಂದ್ರೆ ನೀವು ಹಾಫ್ ಟೆನ್ಷನ್ ನ ಯೂಸ್ ಮಾಡ್ಲೇಬೇಕು. ಇಲ್ಲ ನಮ್ಮ ಹತ್ರ ಇಲ್ಲ, ನಾವು ಹಾಗೆ ಸ್ಟಿಚ್ ಮಾಡ್ಬೇಕು ಅಂದ್ರೆ ಇಲ್ಲಿ ಕಾಲ್ ಇಂಚು ಈ ಏನ್ ಫ್ಲವರ್ ಆಗಿದೆ ಇದ್ರ ಪಕ್ಕ ಸೊ ಇಲ್ಲಿ ಫ್ಲವರ್ ಫಿನಿಶಿಂಗ್ ಬಂದಿದೆಯಲ್ಲ, ಇದ್ರ ಪಕ್ಕ ಕಾಲಿಂಚಷ್ಟು ಬಟ್ಟೆ ಬಿಟ್ಟು ನೀವು ಸ್ಟಿಚ್ ಮಾಡೋದ್ರಿಂದ ನಾರ್ಮಲ್ ಮಷಿನ್ಸ್ ಅಲ್ಲೂ ಮಾಡ್ಬೋದು. ಬಟ್ ಫಿನಿಶಿಂಗ್ ಅಂದ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಬಟ್ ಇಲ್ಲಿ ಫ್ಯಾಬ್ರಿಕ್ ಈ ರೀತಿ ಕಾಣ್ತಿರುತ್ತೆ, ಹೇಳಿದ್ನಲ್ಲ, ಈ ರೀತಿ ಫ್ಯಾಬ್ರಿಕ್ ಕಾಣ್ತಿರುತ್ತೆ ಅಷ್ಟೇ. ಅದು ಬಿಟ್ಟು ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಇಲ್ಲ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ, ಏನ್ ತೊಂದ್ರೆ ಇಲ್ಲ. ನೀಟಾಗಿ ಅದೇನಿದೆ ಎಕ್ಸಾಕ್ಟ್ ಆಗಿ ಬರ್ಬೇಕು ಅಂದ್ರೆ ಈ ರೀತಿ ಹಾಫ್ ಟೆನ್ಷನ್ ನ ಯೂಸ್ ಮಾಡಿ, ಓಕೆನಾ? ಸೊ ಈಗ ನಾನಿಲ್ಲಿ ಹಾಫ್ ಟೆನ್ಷನ್ ನ ಯೂಸ್ ಮಾಡ್ತಾ ಇದ್ದೀನಿ. ಈಗ ನಾನು ಪ್ರೆಷರ್ ಫುಟ್ ಚೇಂಜ್ ಮಾಡಿ ನಾನು ಹಾಫ್ ಟೆನ್ಷನ್ ಹಾಕೊಳ್ತೀನಿ. ಮಷೀನ್ ಅಲ್ಲಿ ಎಂಬ್ರಾಯ್ಡ್ರಿ ಮಾಡಿಸಿದ್ರೆ ಖಂಡಿತ ನಾರ್ಮಲ್ ಟೆನ್ಷನ್ ಅಲ್ಲೇ ಮಾಡ್ಬೋದು. ನಾನು ಒಂದೆರಡು ವಿಡಿಯೋದಲ್ಲಿ ಮಾಡಿ ತೋರಿಸಿದೀನಿ, ತುಂಬಾ 1 ಇಯರ್ ಬ್ಯಾಕ್, ನೋಡಿ ಚೆಕ್ ಮಾಡಿ, ಚಾನಲ್ ಅಲ್ಲಿ ಇರುತ್ತೆ. ಬಟ್ ಈ ರೀತಿ ಹ್ಯಾಂಡ್ ವರ್ಕ್ ಬಂದಾಗ ಈ ರೀತಿ ಬೀಡ್ಸ್ ಜಾಸ್ತಿ ಬರೋದ್ರಿಂದ ಸೊ ಹಾಫ್ ಟೆನ್ಷನ್ ನ ಯೂಸ್ ಮಾಡಿ. ಆಗಿಲ್ಲ ಅಂದ್ರೆ ಸೊ ಇನ್ನೂ ಒಂದ್ಸರಿ ಹೇಳ್ತೀನಿ, ಮೊದಲೇ ಹೇಳ್ದಾಗೆ ಇಷ್ಟು ಫ್ಯಾಬ್ರಿಕ್ ನ ಬಿಟ್ಟು, ಅಂದ್ರೆ ಇಲ್ಲಿ ಇದ್ರ ಪಕ್ಕ ಕಾಲಿಂಚು ಬಟ್ಟೆ ಬಿಟ್ಟು ಮಿಕ್ಕಿದ್ದು ಅದ್ ಹೇಗಿದೆ ಹಾಕ್ ಶೇಪ್ ಅಲ್ಲಿ ನೀವು ಸ್ಟಿಚ್ ಹಾಕಿದ್ರೆ, ಕಟ್ ಮಾಡಿ ಟರ್ನ್ ಮಾಡಿದ್ರೆ ನೀವು ಅಲ್ಲೂ ಮಾಡ್ಬೋದು ಫುಲ್ ಟೆನ್ಷನ್ ಅಲ್ಲಿ. ಈ ತರ ಹಾಫ್ ಟೆನ್ಷನ್ ಅಲ್ಲಿ ನೀಟ್ ಫಿನಿಶಿಂಗ್ ಬರುತ್ತೆ, ನಾವ್ ಎಕ್ಸ್ಟ್ರಾ ಫ್ಯಾಬ್ರಿಕ್ ಬಿಡೋ ಹಂಗಿರಲ್ಲ, ಓಕೆನಾ? ಇದ್ರ ಮೇಲೆ ಇದನ್ನ ಈ ರೀತಿ ಇಟ್ಟು ಸೊ ಇದನ್ನ ಉಲ್ಟಾ ಹಾಕೊಳ್ಳಿ. ಬಿಗಿನರ್ಸ್ ಯಾರಾದ್ರೂ ಇದ್ರೆ ದಯವಿಟ್ಟು ಪಿನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಏನ್ ಪಿನ್ ಮಾಡಲ್ಲ, ಹಾಗೆ ಡೈರೆಕ್ಟ್ ಮಾಡ್ತೀನಿ. ನೋಡಿ, ಈ ರೀತಿ ಇಟ್ಕೊಳ್ಳಿ. ಸೊ ಈ ರೀತಿ ಉಲ್ಟಾ ಇಟ್ಕೊಳ್ಳಿ, ಕೆಳಗಡೆ ಲೈನಿಂಗ್ ನ ಹಾಕೊಳ್ಳಿ, ಟಾಪ್ ಸೈಡ್ ಅಲ್ಲಿ ಫ್ಯಾಬ್ರಿಕ್ ನ ಹಾಕೊಳ್ಳಿ. ಫ್ಯಾಬ್ರಿಕ್ ನ ಹಾಕೊಂಡು ಈ ರೀತಿ ಅದು ಹೇಗಿದೆ ಶೇಪ್ ಹಾಗೆ ಸ್ಟಿಚ್ ಹಾಕೊಳ್ಳಿ. ಅದ್ರ ಪಕ್ಕನೆ ಕಾಲಿಂಚು ಫ್ಯಾಬ್ರಿಕ್ ಬಿಡಂಗಿಲ್ಲ. ನಾರ್ಮಲ್ ಟೆನ್ಷನ್ ಆದ್ರೆ ಕಾಲಿಂಚು ಫ್ಯಾಬ್ರಿಕ್ ಬಿಡಬೇಕಿತ್ತು. ಸೊ ಇಲ್ಲಿ ಹಾಫ್ ಟೆನ್ಷನ್ ಆಗಿರೋದ್ರಿಂದ ಕಾಲಿಂಚು ಫ್ಯಾಬ್ರಿಕ್ ಬಿಡೋ ಅವಶ್ಯಕತೆ ಇಲ್ಲ. ನಿಧಾನಕ್ಕೆ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ಏನಿದು ಡಿಸೈನ್ ಅಲ್ಲಿ ಸ್ಟಿಚ್ ಹಾಕಿದ್ದಾರೆ ಅವರು, ಹ್ಯಾಂಡ್ ವರ್ಕ್ ಮಾಡಿದ್ದಾರೆ, ಅದ್ರ ಪಕ್ಕನೆ ಆ ಶೇಪ್ ಹೇಗಿದೆ ಹಾಗೆ ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ.
ನೋಡಿ, ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ಏನಪ್ಪಾ ಅಂದ್ರೆ ಅವ್ರು ಹಾಕಿರೋ ಡಿಸೈನ್ ಇಂದ ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಬಿಡಬಾರ್ದು. ನಾರ್ಮಲ್ ಏನು ಫುಟ್ ಇದೆ, ನಾರ್ಮಲ್ ಪ್ರೆಷರ್ ಫುಟ್, ಅದರಿಂದ ಮಾಡ್ತೀವಿ ಅಂದ್ರೆ ಸೊ ಇಲ್ಲೊಂದ್ ಕಾಲ್ ಇಂಚ್ ಬಟ್ಟೆ ಬಿಟ್ಟು ಮಾಡೋದ್ರಿಂದ ಬರುತ್ತೆ. ಇಲ್ಲ ಅಂದ್ರೆ ಇಲ್ಲಿ ಏನ್ ಬೀಡ್ಸ್ ಹಾಕಿದ್ದಾರೆ ಸೊ ಅದೆಲ್ಲ ಒಡೆದೋಗುತ್ತೆ. ಮತ್ತೆ ಒಂದು ಬೀಡ್ಸ್ ಒಡೆದೋದ್ರೆ ಅವ್ರು ಹ್ಯಾಂಡ್ ವರ್ಕ್ ಮಾಡೋದು ಅದು ಒಂದೊಂದು ಒಂದೊಂದು ಓಪನ್ ಆಗ್ತಾ ಬರುತ್ತೆ. ಸೊ ಹಂಗಾಗ್ಬಾರ್ದು ಅಂದ್ರೆ ನಾನು ಇವಾಗ ಹೇಗೆ ಹೇಳ್ಕೊಟ್ಟೆ ಸೇಮ್ ಅದೇ ತರ ಮಾಡ್ಕೊಳ್ಳಿ. ಇವಾಗ ಏನ್ ಮಾಡ್ಬೇಕು, ನಾವು ಹಾಕಿರೋ ಸ್ಟಿಚ್ಗಿನ್ನ ಕಾಲ್ ಇಂಚಷ್ಟು ಬಟ್ಟೆ ಬಿಟ್ಟು ಸೊ ಅದು ಹೆಂಗಿದೆ ಶೇಪು ಹಾಗೆ ಕಟ್ ಮಾಡ್ಕೊಳ್ಳಿ.
ಸೊ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಇಷ್ಟು ಕಟ್ ಮಾಡ್ಕೊಂಡು, ಸೊ ಇದು ಬಂದು ಟ್ಯಾಸಲ್ಗೆ ಅಂತ ಮಾಡಿಸಿರುವಂಥದ್ದು. ಇದನ್ನ ನಾನು ಆಮೇಲೆ ಟ್ಯಾಸಲ್ ಸ್ಟಿಚ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ನಾಚ್ ಹಾಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ನಾಚ್ ಹಾಕೊಳ್ಳಿ. ಸೊ ಈ ರೀತಿ ಡಿಸೈನ್ ಬಂದಾಗ ಈ ಕಾರ್ನರ್ ಇರುತ್ತಲ್ಲ, ಈ ಶೇಪ್ ಹೀಗ್ ಬಂದು ಹೀಗ್ ಬಂದಿದೆಯಲ್ಲ, ಸೊ ಈ ಕಾರ್ನರ್ ಅಲ್ಲಿ ಡೆಫಿನೆಟ್ ಆಗಿ ನೀವು ಒಂದು ನಾಚ್ ಹಾಕ್ಲೇಬೇಕು, ಇಲ್ಲ ಅಂದ್ರೆ ಟರ್ನ್ ಆಗಲ್ಲ. ಸೊ ಚಿಕ್ಕ ಚಿಕ್ಕದಾಗಿ ಸುತ್ತನು ಅಲ್ಲೊಂದಲ್ಲೊಂದು ನೀವು ಈ ರೀತಿ ನಾಚ್ ಹಾಕೊಳ್ಬೇಕು. ಸೊ ಈ ರೀತಿ ನಾಚ್ ಹಾಕೊಂಡು ನೋಡಿ, ಈ ರೀತಿ ನೋಡಿ ಎಷ್ಟು ನಾಚ್ ಹಾಕೊಂಡಿದ್ದೀನಿ. ಇದು ಎಷ್ಟು ನೀಟಾಗಿ ನೀವು ನಾಚ್ ಹಾಕೊಳ್ತೀರಾ ಸೊ ಅಷ್ಟು ನೀಟಾಗಿ ಟರ್ನ್ ಆಗುತ್ತೆ. ಮತ್ತೆ ಇನ್ನೊಂದು ನೀವು ನಾಚ್ ಹಾಕುವಾಗ ನಾವು ಹಾಕಿರುವಂತ ಸ್ಟಿಚ್ ಕಟ್ ಆಗ್ಬಾರ್ದು. ಸೊ ಅದನ್ನ ನೀವು ಮೈಂಡ್ ಅಲ್ಲಿ ಇಟ್ಕೊಳ್ಬೇಕು. ಸೊ ಈ ರೀತಿ ನೋಡಿ, ಈ ರೀತಿ ಶೇಪ್ ಬಂದಾಗ ಈ ರೀತಿ ಬೆಳ್ಳಲ್ಲಿ ಇದನ್ನ ಈ ರೀತಿ ನೋಡಿ, ಈ ರೀತಿ ತಕ್ಕೊಳ್ಬೇಕು. ಈ ರೀತಿ ಈ ರೀತಿ ತೆಗಿಬೇಕು. ಸೊ ಈಗ ಇದು ಟರ್ನ್ ಆಗುತ್ತೆ. ಸೊ ಇವಾಗ ನಾಚೆಲ್ಲ ಹಾಕಿದೀವಿ, ನೀಟಾಗಿ ಟರ್ನ್ ಆಗುತ್ತೆ. ಬಟ್ ಇಲ್ಲಿ ಎಡ್ಜ್ ಸ್ಟಿಚ್ ಹಾಕಕ್ಕಾಗತ್ತಾ? ಎಡ್ಜ್ ಸ್ಟಿಚ್ ಹಾಕಕ್ಕಾಗಲ್ಲ. ಏನಕ್ಕೆ ಅಂತ ಅಂದ್ರೆ, ಸೊ ಇದು ಇಷ್ಟು ನೀಟಾಗಿ ಟರ್ನ್ ಆಗಿರುತ್ತೆ, ಇಷ್ಟು ನೀಟಾಗಿ ಟರ್ನ್ ಆಗಿರುತ್ತೆ. ಅಂದ್ರೆ ನಾನು ಹೇಳದ್ನಲ್ಲ, ಇಲ್ಲಿ ಒಂಚೂರು ಫ್ಯಾಬ್ರಿಕ್ ಕಾಣಲ್ಲ, ನೀಟ್ ಫಿನಿಶಿಂಗ್ ಬಂದ್ಬಿಡುತ್ತೆ. ಸೊ ಬಟ್ ಇಲ್ಲಿ ಎಡ್ಜ್ ಸ್ಟಿಚ್ ಹಾಕಕ್ಕಾಗಲ್ಲ, ಏನಕ್ಕಂದ್ರೆ ಈ ಬೀಡ್ಸ್ ಬಂದಿದೆ. ಬಲವಂತವಾಗಿ ನಾವು ಹಾಕಕ್ ಹೋದ್ರುನು ಇದು ಒಡೆದೋಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಅದೇ ಹೇಳಿದ್ನಲ್ಲ, ಇವಾಗ ನಿಮ್ಗೆ ನಾರ್ಮಲ್ ಫುಟ್ ಇಲ್ಲ ಅಂತ ಅಂದ್ರೆ ನೀವು ಕಾಲ್ ಇಂಚು ಬಟ್ಟೆ ಬಿಟ್ಟು ಸ್ಟಿಚ್ ಹಾಕಕ್ ಹೇಳಿದೀನಿ. ಅವಾಗ ಏನ್ ಆಗುತ್ತೆ, ಈ ರೀತಿ ಬರುತ್ತೆ. ಟರ್ನ್ ಆದ್ಮೇಲೆ ಈ ರೀತಿ ಕಾಲ್ ಇಂಚಷ್ಟು ಬಟ್ಟೆ ಇರುತ್ತೆ. ಟರ್ನ್ ಆದ್ಮೇಲೆ ನಿಮ್ದು ಮೇನ್ ಫ್ಯಾಬ್ರಿಕ್ ಏನಿದೆ ಇಷ್ಟು ಬಟ್ಟೆ ಇರುತ್ತೆ. ಸೊ ಇದ್ರ ಮೇಲೆ ನೀವು ಎಡ್ಜ್ ಸ್ಟಿಚ್ ಹಾಕ್ಬೋದು, ಬಟ್ ಇದು ನೀಟ್ ಫಿನಿಶಿಂಗ್ ಬರುತ್ತೆ, ನೋಡಕ್ಕೆ ತುಂಬಾ ಚೆನ್ನಾಗಿ ಲುಕ್ ಇರುತ್ತೆ. ಓಕೆನಾ? ಸೊ ಈ ರೀತಿ ಮಾಡ್ಕೊಳ್ಬೇಕು. ಬಟ್ ಇವಾಗ ನಾನು ಇಲ್ಲಿ ಎಡ್ಜ್ ಸ್ಟಿಚ್ ಹಾಕಕ್ಕಾಗಲ್ಲ. ಸೊ ಅವಾಗ ನಾನು ಏನ್ ಮಾಡ್ತೀನಿ, ಸೊ ಇಲ್ಲಿ ಸ್ವಲ್ಪ ಈ ರೀತಿ ಬೆರಳಲ್ಲಿ ಈ ಏನಿದೆ ಲೈನಿಂಗು ಮತ್ತೆ ಮೇನ್ ಫ್ಯಾಬ್ರಿಕ್ ಎಳೆದು ಸ್ಟಿಚ್ ಹಾಕ್ಬೇಕು.
ನೋಡಿ, ಈ ರೀತಿ ಎಳೆದು ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಸೊ ಅವಾಗ ಅಲ್ಲಿ ಓಪನ್ ಆಗೋ ಚಾನ್ಸ್ ಬರಲ್ಲ, ಮತ್ತೆ ನೀಟಾಗಿ ಫಿನಿಶಿಂಗು ಬರುತ್ತೆ ನೋಡಿ. ಸೊ ಇವಾಗ ಏನ್ ಮಾಡ್ಬೇಕು, ಇದನ್ನ ನೀಟಾಗಿ ಈ ರೀತಿ ತಳ್ಕೊಂಡು ಐರನ್ ಮಾಡ್ಕೊಳ್ಬೇಕು ಈ ಲೈನಿಂಗ್ ಮೇಲೆ. ಸೊ ಏನಕ್ಕಂದ್ರೆ ಲೈನಿಂಗು ಹೊರಗಡೆ ಕಾಣೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಇದೇನಿರುತ್ತೆ, ಇದನ್ನ ಈ ರೀತಿ ಎಳೆದು ಈ ರೀತಿ ಇದ್ರ ಮೇಲೆ ಐರನ್ ಬಾಕ್ಸ್ ಇಂದ ಪ್ರೆಸ್ ಮಾಡ್ಕೊಂಡ್ರೆ ಅದು ನೀಟಾಗಿ ಕೂರುತ್ತೆ. ಸೊ ಐರನ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೀಟಾಗಿ ಐರನ್ ಮಾಡಿದೀನಿ, ಇನ್ನು ಯಾವ್ದು ಸ್ಟಿಚ್ ಹಾಕಿಲ್ಲ, ಜಸ್ಟ್ ಐರನ್ ಮಾಡಿದೀನಿ ಅಷ್ಟೇ. ನೀಟಾಗಿ ಅದು ನಮಗೆ ಕೂರ್ಬೇಕು. ಸೊ ಆ ರೀತಿ ಐರನ್ ಮಾಡ್ಕೊಳ್ಳಿ. ಸೊ ಇವಾಗ ಈ ಲೈನಿಂಗ್ ಏನಿದೆ ಈ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಳ್ಳೋಣ, ಅಂದ್ರೆ ಸುತ್ತ ಸ್ಟಿಚ್ ಹಾಕೊಳ್ಳೋಣ. ಸೊ ಆವಾಗ ನಾವೇನ್ ಮಾಡ್ಬೇಕು, ಈ ಪ್ರೆಷರ್ ಫುಟ್ ಏನಿದೆ ಇದನ್ನ ನಾವು ಚೇಂಜ್ ಮಾಡ್ಕೋಬೇಕು. ಸೊ ಪ್ರೆಷರ್ ಫುಟ್ ಚೇಂಜ್ ಮಾಡ್ಕೊಳಕ್ ಮುಂಚೆ ಫ್ರಂಟ್ ಸೈಡ್ದು ಒಂದಿದೆ, ಸೊ ಅದನ್ನು ಮಾಡ್ಕೊಂಡ್ಬೇಡ, ಇಲ್ಲಾಂದ್ರೆ ಮತ್ತೆ ಟೆನ್ಷನ್ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಫ್ರಂಟ್ ಪಾರ್ಟ್ನು ನಾನು ಸೇಮ್ ಬ್ಯಾಕ್ ಪಾರ್ಟ್ ಏನ್ ತೋರಿಸ್ದೆ ಸೇಮ್ ಅದೇ ತರ ಫ್ರಂಟ್ ಪಾರ್ಟನ್ನು ಅಷ್ಟೇ ನಾನು ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಇಟ್ಕೊಳ್ಳಿ, ಉಲ್ಟಾ ಇಟ್ಕೊಳ್ಳಿ. ನೋಡಿ, ಸೇಮ್ ಅದೇ ತರ ಸ್ಟಿಚ್ ಹಾಕಿದ್ದೀನಿ. ಸೊ ಇವಾಗ ನಾನು ಏನ್ ಮಾಡ್ತೀನಿ, ಸೇಮ್ ಸ್ಟಿಚಿಂಗ್ ಪಕ್ಕ 1/4 ಇಂಚಷ್ಟು ಬಟ್ಟೆ ಬಿಟ್ಟು ಮಿಕ್ಕಿದೆಲ್ಲ ಕಟ್ ಮಾಡ್ತೀನಿ. ಇಲ್ಲಿ ನಾನು ಟ್ಯಾಸಲ್ಗೂ ಕೂಡ ಹಾಕ್ಸಿದ್ದೀನಿ. ಸೊ ಇಲ್ಲಿ ನಾನು ನೋಡ್ಕೊಂಡು ಕಟ್ ಮಾಡಬೇಕು. ಓಕೆ, ಇಷ್ಟಿದ್ರೆ ಟ್ಯಾಸಲ್ಗೆ ಸಾಕು, ಟ್ಯಾಸಲ್ ಫಿನಿಶಿಂಗ್ ಮಾಡಬಹುದು. ಈಗ ನಾನು ನಾಚ್ ಹಾಕೊಳ್ತೀನಿ.
ಸೇಮ್ ಇದು ಅಷ್ಟೇ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ಈ ಥರ ಟರ್ನ್ ಮಾಡಿಕೊಂಡು ಎಡ್ಜ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಸೊ ಈಗ ಎಳ್ಕೊಂಡು ಎಡ್ಜ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಎಡ್ಜ್ ಸ್ಟಿಚ್ ಹಾಕಿ, ಸೊ ಇದನ್ನು ಅಷ್ಟೇ ಸೇಮ್ ಅದೇ ತರ ಐರನ್ ಮಾಡ್ಕೊಳ್ತೀನಿ. ಈಗ ನಾನು ನೋಡಿ ಇದು ಐರನ್ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಪಾರ್ಟ್ ಮೇನ್ ಫ್ಯಾಬ್ರಿಕ್ ಇಟ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ. ಈಗ ಎಕ್ಸ್ಟ್ರಾ ಏನಿದೆ ಅದನ್ನ ಕಟ್ ಮಾಡಿ ನಾವು ನಾರ್ಮಲ್ ಬ್ಲೌಸ್ಗೆಲ್ಲ ಯಾವ ರೀತಿ ಡಾಟ್ಸ್ ಇಟ್ಕೊಳ್ತೀವಿ ಸೇಮ್ ಅದೇ ತರ ಡಾಟ್ಸ್ ಇಟ್ಕೊಳ್ಳೋದು. ನೋಡಿ, ನಾರ್ಮಲ್ ಬ್ಲೌಸ್ಗೆ ಹೇಗೆ ಡಾಟ್ಸ್ ಇಟ್ಕೊಳ್ತೀರಾ ಸೇಮ್ ಅದೇ ತರ ಇಟ್ಕೊಳ್ಳಿ. ಸೇಮ್ ಫ್ರಂಟ್ ಕಂಪ್ಲೀಟ್ ಆಯ್ತು. ಸೊ ಬ್ಯಾಕ್ ಪಾರ್ಟು ಅಷ್ಟೇ ಸೇಮ್ ಅದೇ ತರ ಸುತ್ತ ಸ್ಟಿಚ್ ಹಾಕೊಳ್ಳೋಣ. ಸೊ ಇದು ಅಷ್ಟೇ. ಈಗ ಎಕ್ಸ್ಟ್ರಾ ಬಂದಿರೋದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡೋಣ.
ಸೊ ನೋಡಿ ಬ್ಯಾಕ್ ಪಾರ್ಟ್ ಹೇಗೆ ಫಿನಿಶಿಂಗ್ ಬಂದಿದೆ. ಸೊ ಇಷ್ಟೇ, ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬಾ ಏನ್ ಟಫ್ ಇಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ಪಟ್ಟಿ ಪೀಸ್ ಕಟ್ಕೊಂಡ್ರೆ ನೀಟ್ ಫಿನಿಶಿಂಗ್ ಬರುತ್ತೆ, ಓಕೆನಾ? ಸೊ ಇನ್ನ ಬೇರೆ ಸ್ಟಿಚ್ ಎಲ್ಲ ನಾರ್ಮಲ್ ಬ್ಲೌಸ್ ಎಲ್ಲ ನೀವು ಹೇಗ್ ಮಾಡ್ಕೊಳ್ತೀರಾ ಸೇಮ್ ಅದೇ ತರ. ಸೊ ಹಾಗಾಗಿ ನೆಕ್ಸ್ಟ್ ಸ್ಟಿಚ್ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ನಿಮ್ಗೆ ಇನ್ನೇನ್ ತೋರಿಸ್ತೀನಿ ಅಂತಂದ್ರೆ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋದು ಹೇಗೆ ಅಂತ. ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋದನ್ನು ಅಷ್ಟೇ, ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದು ಸ್ಲೀವ್ಗೆ. ಸೊ ಮೇನ್ ಇಂಪಾರ್ಟೆಂಟ್, ಸೊ ಅದ್ರ ಬಗ್ಗೆನೂ ತೋರಿಸ್ಕೊಟ್ಬಿಡ್ತೀನಿ. ಸೊ ಫಸ್ಟೇ ನೋಡಿ, ನಾನು ಕಟಿಂಗ್ ಮಾಡೋವಾಗ್ಲೇನೆ ಮಾರ್ಕ್ ಹಾಕ್ಸಿದೀನಿ. ಮತ್ತೆ ಹಾಗೆ ಏನು ಸ್ಲೀವ್ ಇದೆ, ಸ್ಲೀವ್ಗೂ ಕೂಡ ನಾಚ್ ಹಾಕಿದೀನಿ. ಸೊ ಇದಕ್ಕೆ ಏನು ಹಿಂದೆ ಇದನ್ನ ಈ ಹಿಂದಿನ ವಿಡಿಯೋ ನಾನು ಏನು ಹೇಳಿ ತೋರಿಸ್ಕೊಟ್ಟಿದ್ದೀನಿ, ಅದರಲ್ಲಿ ನಿಮ್ಗೆ ಕಟಿಂಗ್ ಮಾಡುವಾಗ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಸೊ ಈಗ ನಾಚು ಮತ್ತೆ ಇಲ್ಲಿರೋ ಮಾರ್ಕ್ ಮ್ಯಾಚ್ ಆಗ್ಬೇಕು, ಹಾಗೆ ಇಲ್ಲಿರೋ ಮಾರ್ಕ್ ಕೂಡ ಮ್ಯಾಚ್ ಆಗ್ಬೇಕು. ಆ ರೀತಿ ಲೈನಿಂಗ್ ನ ಇಟ್ಕೊಂಡು ನೀವು ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇದು ಅಷ್ಟೇ ಸೇಮ್ ಪ್ರೊಸೀಜರ್ ಇದೆ. ಸೊ ಇಲ್ಲಿ ನೋಡಿ ಮಾರ್ಕ್ ಹಾಕ್ತೀನಿ. ಈ ಸೆಂಟರ್ ಫ್ಲವರ್ ಅಂದ್ರೆ ಸೆಂಟರ್ ಇಲ್ಲಿ ಬರುತ್ತೆ. ಸೊ ಅಲ್ಲಿಗೆ ಮಾರ್ಕ್ ಹಾಕೊಂಡು ನಾನು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಈಗ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ, ಲೈನಿಂಗ್ ನ ಓಪನ್ ಮಾಡಿ. ಈಗ ಇದನ್ನ ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೋಣ. ಒಂದು ಇಲ್ಲಿ ನೀವು ಗಮನಿಸಬೇಕಾಗಿರೋದು, ಸ್ಲೀವ್ ಅಟ್ಯಾಚ್ ಮಾಡ್ಲಿಕ್ಕೇನು ನಮ್ಗೆ ಬೇರೆ ಅಂದ್ರೆ ಹಾಫ್ ಫುಟ್ ಬೇಕಿಲ್ಲ. ಏನಕ್ಕೆ ಇಲ್ಲಿ ಸ್ವಲ್ಪ ಬಾರ್ಡರ್ ಬಿಡಿಸಿ ನಾನು ಇಲ್ಲಿ ಡಿಸೈನ್ ಹಾಕ್ಸಿದೀನಿ, ಲುಕ್ ಆಗಿ ಬರುತ್ತೆ ಅಂತ. ಸೊ ಅದೇ ಇನ್ ಕೇಸ್ ಇಲ್ಲಿ ಎಡ್ಜಲ್ಲಿ ಹಾಕಿದ್ರು ಇಲ್ಲಿ ಯಾವ್ದು ಜಾಸ್ತಿ ಬೀಡ್ಸ್ ಇಲ್ಲ. ಇನ್ ಕೇಸ್ ನೀವು ಮಾಡಿಸಿರುವಂತದ್ರಲ್ಲಿ ಬೀಡ್ಸ್ ಇದ್ರೆ ಖಂಡಿತ ನಾನು ಫ್ರಂಟ್ ಮತ್ತೆ ಬ್ಯಾಕ್ ಹೇಗೆ ಹಾಫ್ ಟೆನ್ಷನ್ ಹಾಕಿ ಸ್ಟಿಚ್ ಮಾಡಿದೆ ಸೇಮ್ ಅದೇ ತರ ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ. ಸೊ ಇವಾಗ ಲೈನಿಂಗ್ ಅಟ್ಯಾಚ್ ಮಾಡುವಾಗ ಸೊ ಇಲ್ಲಿ ಸೆಂಟರ್ ಮಾರ್ಕ್ ನ ಈ ಸೈಡು ಕಾಣೋ ತರ ಹಾಕೊಬೇಕು. ಈ ನಾಚು ಈ ಮಾರ್ಕ್ಗೆ ಕರೆಕ್ಟ್ ಆಗಿ ಕೂತ್ಕೊಳ್ಬೇಕು. ಸೊ ಆ ರೀತಿ ನೋಡ್ಕೊಂಡು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ.
ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತಕ್ಕೊಳ್ಳೋಣ. ನೋಡಿ, ಇಲ್ಲಿ ನಾಚ್ ಇದೆ, ನಾ ಇನ್ನೊಂದ್ಸರಿ ನಾಚ್ ಹಾಕಿ ತೋರಿಸ್ತೀನಿ ನಿಮ್ಗೆ. ಸೊ ಈ ನಾಚ್ ನೇರ, ಈ ಏನ್ ಎರಡು ಫ್ಲವರ್ ಇದೆ ಈ ಸೆಂಟರ್ ಈ ನಾಚ್ ನೇರ ಬಂದಿರಬೇಕು. ಸೊ ಈ ನಾಚ್ ಕರೆಕ್ಟ್ ಆಗಿ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಏನ್ ಮಾಡ್ತೀವಿ, ಶೋಲ್ಡರ್ ಅಟ್ಯಾಚ್, ಅಲ್ಲಿ ಕರೆಕ್ಟ್ ಆಗಿ ಸ್ಲೀವ್ ಅಟ್ಯಾಚ್ ಮಾಡುವಾಗ ಈ ನಾಚ್ ಕೂರ್ಬೇಕು. ಸೊ ಅವಾಗ ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ ನಿಮ್ಗೆ. ವೇರ್ ಮಾಡಿದಾಗ ಅಥವಾ ಬ್ಲೌಸ್ ಯಾರು ವೇರ್ ಮಾಡ್ತಾರೆ ಮಾಡಿದಾಗ ಇದು ಕರೆಕ್ಟ್ ಸೆಂಟರ್ ಅಲ್ಲಿ ಬರುತ್ತೆ. ಸೊ ಅದನ್ನೇ ನೀವು ಏನಾದ್ರೂ ಒಂಚೂರು ಈ ಡಿಸೈನ್ ನ ಇಲ್ಲಿ ಹಾಕೋದು ಇಲ್ಲಿ ಹಾಕೋದು ಮಾಡಿದ್ರೆ ಹ್ಯಾಂಡ್ ವರ್ಕ್ ಹಾಕಿರೋದು ಕಾಣಿಸುತ್ತಷ್ಟೇ, ಏನ್ ಹಾಕಿದ್ದಾರೆ ಅದು ಸೆಂಟರ್ ಕರೆಕ್ಟ್ ಆಗಿ ಕೂತಿದ್ಯಾ ಅಥವಾ ವಿಚಿತ್ರವಾಗಿ ಕಾಣುತ್ತಾ, ಸೊಟ್ಟಂಪಟ್ಟ ಕಾಣುತ್ತಾ, ಅದೆಲ್ಲ ಪ್ರಾಬ್ಲಮ್ ಆಗೋದು ಈ ನಾಚ್ನ ನೀವು ಮ್ಯಾಚ್ ಮಾಡದೆ ಇಲ್ದಿದ್ದಾಗ ಮಾತ್ರ. ಓಕೆನಾ? ಸೊ ಇಷ್ಟೊತ್ತು ಏನ್ ಹೇಳ್ಕೊಟ್ಟೆ ಖಂಡಿತ ಅದನ್ನ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಡಿಸೆಂಬರ್ 9ನೇ ತಾರೀಕಿಂದ basic online class 11th batch ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂಥವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ಈಗಿಂದನೇ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಓಕೆನಾ? ಸೊ ಆನ್ಲೈನ್ ಕ್ಲಾಸ್ ಅನ್ನೋದು ಏನಿರುತ್ತೆ ಅದು ರೆಕಾರ್ಡೆಡ್ ವಿಡಿಯೋಸ್ ಇರುತ್ತೆ, ಲೈವ್ ಇರಲ್ಲ. ಲೈವ್ ಏನಕ್ಕೆ ಇರಲ್ಲ ಅಂತ ಅಂದ್ರೆ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ನೀಟಾಗಿ ಕೇಳಿಸಲ್ಲ, ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಒಂದ್ಸರಿ ನಾವು ಲೈವ್ ಕ್ಲಾಸ್ ಮಾಡ್ತೀವಿ, ಅದು ಲೈವ್ ಇರುತ್ತೆ, ಪದೇ ಪದೇ ನೀವು ನೋಡೋಕ್ಕಾಗಲ್ಲ ಲೈವ್ ಮಾಡಿದ್ರೆ. ಸೊ ಅದೇ ರೆಕಾರ್ಡೆಡ್ ವಿಡಿಯೋ ಆದ್ರೆ ಅರ್ಥ ಆಗಿಲ್ಲ ಅಂದ್ರೆ ಒಂದಲ್ಲ ಅಂದ್ರೆ 4 ಸರಿ ನೋಡ್ಕೊಳ್ಬೋದು. ಹಾಗೆ ನಿಮ್ಮ ಏನೇ ಡೌಟ್ಸ್ ಇದ್ರು ವಾಟ್ಸಪ್ ಮಾಡಿದ್ರೆ ವಾಟ್ಸಪ್ ಇಂದ ನಾನು ನಿಮ್ಗೆ ಡೌಟ್ಸ್ ಕೂಡ ಕ್ಲಿಯರ್ ಮಾಡ್ಕೊಳ್ತೀನಿ. ಸೊ ಇದು ಬಂದು basic online class 11th batch, 10 batch successfully running ಆಗ್ತಾ ಇದೆ. ಇದು ಬಂದು 11ನೇ ಬ್ಯಾಚ್. ಓಕೆನಾ? ಇಂಟ್ರೆಸ್ಟ್ ಇರೋರು ಈಗಿಂದಾನೇ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್, ಸೊ ಇದು ನಮ್ಮ ಇವತ್ತಿನ ಟಾಪಿಕ್. ಸೊ ಮಿಕ್ಕಿದ್ದನ್ನ ನಾರ್ಮಲ್ ಬ್ಲೌಸ್ ಹೇಗೆ ಸ್ಟಿಚ್ ಮಾಡ್ತೀರಾ, ಸೊ ಅಷ್ಟೇ, ಬೇರೆ ಏನು ಚೇಂಜಸ್ ಇಲ್ಲ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.